ಇದು ನಿಮ್ಗೆ ಗೊತ್ತೇ? Mahabharata Ramayana ದ ಅತಿದೊಡ್ಡ ಯುದ್ಧಗಳ ಮೂಲ ಭೂಮಿಯಲ್ಲಿ ಅಲ್ಲ, Vaikuntha ದ ಬಾಗಿಲಲ್ಲೊಂದು ಸಣ್ಣ ತಪ್ಪು ತಿಳುವಳಿಕೆಯಿಂದ ಆರಂಭವಾಯಿತು. ಬಹಳ ಹಿಂದೆ Vaikuntha ದ ಚಿನ್ನದ ಬೆಳಕಿನಲ್ಲಿ ಬಾಲಕರ ರೂಪದಲ್ಲಿ ದಿವ್ಯ ಋಷಿಗಳು ಏಳನೇ ಬಾಗಿಲಿಗೆ ಬಂದರು. ಅಲ್ಲಿ JayaVijaya ರು, ದಿವ್ಯ ದ್ವಾರಪಾಲಕರು, ತಮ್ಮ ಗದೆಯನ್ನು ಎತ್ತಿ ತಡೆಯುತ್ತಾ ಹೇಳಿದರು, ಮಕ್ಕಳಿಗೆ ಪ್ರವೇಶವಿಲ್ಲ. ಆ ಮಾತು ಕೇಳಿ ಋಷಿಗಳ ಹೃದಯದಲ್ಲಿ ನೋವಿನ ಅಲೆ.
Children not allowed.
ಅವರು ಶಾಂತವಾಗಿ ಪ್ರಶ್ನಿಸಿದರು, ಭೇದವಿಲ್ಲದ ಭಗವಂತನ ಲೋಕದಲ್ಲಿ ನೀವು ಭೇದ ನೋಡ್ತೀರಾ? ಶಾಂತ ಅಗ್ನಿಯಂಥ ಸ್ವರದಲ್ಲಿ ಅವರು ಶಾಪಿಸಿದರು. JayaVijaya ರು ಮಂಡಿಯೂರಿ ಬೇಡಿಕೊಂಡರು, ತಿರುಗಿ ಬರೋ ದಾರಿ ಹೇಳಿ ಮಹರ್ಷಿಗಳೇ. ಋಷಿಗಳು ಮೂರು ಆಯ್ಕೆಗಳನ್ನು ನೀಡಿದರು. ಏಳು ಜನ್ಮ ಭಕ್ತರಾಗಿ ನಿಧಾನವಾಗಿ ಮರಳಿ, ಅಥವಾ ಮೂರು ಜನ್ಮ ಅಸುರವಾಗಿ ಯುದ್ಧದಲ್ಲಿ ಕರಗಿ ಬೇಗನೆ ಮರಳಿ, ಇಲ್ಲವಾದರೆ ಎಂದಿಗೂ ಮರಳದ ಶಾಪ. ಅವರ ಹೃದಯದಲ್ಲಿ ಒಂದೇ ಬೇಡಿಕೆ, ದೂರವಾದರೂ ದೂರವಾಗದಿರುವುದು. ಅವರು ಉತ್ತರಿಸಿದರು, ಮೂರು ಜನ್ಮ ಅಸುರರಾಗಿ ಬೇಗನೆ ಆತನ ಪಾದಕ್ಕೆ ಮರಳೋಣ. ಆ ಕ್ಷಣದಲ್ಲಿ ಪ್ರಕಾಶದ ಹೊಳೆ ಶ್ರೀಮನ್ನಾರಾಯಣ ಪ್ರತ್ಯಕ್ಷರಾಗಿ, ಮೂರು ಬಾರಿ ನಾನು ನಿನ್ನನ್ನು ಕೊಲ್ಲುತ್ತೇನೆ. ಬೆಳಕಿನ ಸಿಡಿಲಿನಂತೆ ಅವರು ಕುಸಿದರು ದಿತಿಯ ಗರ್ಭದೊಳಗೆ. ಅಂದು ಹುಟ್ಟಿದವರು Hiranyaksha, Hiranyakashipu, Ravana Kumbhakarna, ದಂತವಕ್ತ್ರ, ಶಿಶುಪಾಲ. ಆದರೆ ಅಸುರ ಹೃದಯದಲ್ಲೂ ಪ್ರತಿಯೊಂದು ಬಡಿತದಲ್ಲೂ ಒಂದೇ ಹೆಸರೇ ಗುನುಗುತ್ತಿತ್ತು, ನಾರಾಯಣ, ನಾರಾಯಣ.